ನಿಂಬೆಹಣ್ಣಿನ ಹೋಳಿಗೆ ಲವಂಗವನ್ನು ಚುಚ್ಚಿ. Hello friends, welcome back to my channel. ತುಂಬ ಯೂಸ್ ಆಗುವಂತಹ ಇವತ್ತಿನ ಚಿಕ್ಕ ವಿಡಿಯೋ ನೋಡ್ಕೊಂಬರೋಣ.
ಆಲೂಗಡ್ಡೆಯನ್ನ ಕುಕ್ಕರಲ್ಲಿ ಬದಲು ಪಾತ್ರೆಯಲ್ಲಿ ಬೇಯಿಸಿದಾಗ ಹೀಗೆ ಮಾಡಿ. ಚೆನ್ನಾಗಿ ಬೇಯಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಎಣ್ಣೆ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಪ್ಲೇಟ್ ಮುಚ್ಚಿ ಇದನ್ನ ಬೇಯಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತಲ್ಲಿ ಮರಳು ಮರಳಾಗಿರುವ ಚೆನ್ನಾಗಿ ಆಲೂಗಡ್ಡೆ ಎಲ್ಲ ಬೆಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ನಾನು ಪಾತ್ರೆಯಲ್ಲೇ ಬೇಯಿಸಿದ್ದೀನಿ ಇದನ್ನ, ತುಂಬ ಚೆನ್ನಾಗಿ ಬೇಯ್ದಿದೆ. ಸಾಮಾನ್ಯವಾಗಿ ಪಾತ್ರೆಯಲ್ಲಿ ನೀಟಾಗಿ ಬೇಯೋದಿಲ್ಲ, ಒಳಗಡೆ ಎಲ್ಲ ಒಂಥರ ಗೆಡ್ಡೆ ಗೆಡ್ಡೆ ಥರ ಇರುತ್ತೆ ಅನ್ನೋದಾದ್ರೆ ಬೇಯುವಾಗ ಈ ರೀತಿಯಾಗಿ ಮಾಡಿ, ತುಂಬ ಚೆನ್ನಾಗಿ ಆಲೂಗಡ್ಡೆ ಬೇಯುತ್ತೆ. ಮತ್ತೆ ಸಿಪ್ಪೆ ಕೂಡ ನೀಟಾಗಿ ಎದ್ದು ಬರುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಪಾತ್ರೆಲೇನೆ ಬೆಂದಿದೆ. ಆಲೂಗಡ್ಡೆ ಪಾತ್ರೆಯಲ್ಲಿ ಬೇಯಿಸುವಾಗ ಈ ವಿಧಾನವನ್ನ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಅಡುಗೆ ಮನೆಗಳಲ್ಲಿ ಒಂದು ಒಳ್ಳೆ ಸ್ಮೆಲ್ ಇರಬೇಕಂದ್ರೆ ಹೀಗೆ ಮಾಡಿ. ನಿಂಬೆಹಣ್ಣಿನ ಹೋಳುಗಳ ಮಧ್ಯೆ ಲವಂಗವನ್ನು ಚುಚ್ಚಿಬಿಡಿ. ಎಲ್ಲ ಹೋಳುಗಳಿಗೂ ಒಂದು ಐ ನಾಲ್ಕು ನಾಲ್ಕು ಐದೈದು ಲವಂಗವನ್ನು ಚುಚ್ಚಿ ಹೀಗೆ ಎರಡೂ ಹೋಳುಗಳಿಗೆ ಚುಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆಗಳಲ್ಲಿ ಬಾಕ್ಸು, ಗಾಜಿನ ಕಂಟೈನರ್ ಎಲ್ಲ ಜೋಡಿಸ್ಕೊಂಡಿರ್ತೀವಲ್ಲ, ಅಂಥ ಜಾಗದಲ್ಲಿ ಒಂದು ಹೋಳುಗಳನ್ನು, ಎಲ್ಲಿ ಬಾಕ್ಸ್ಗಳನ್ನೆಲ್ಲ ಜೋಡಿಸಿರ್ತೀರಾ ಅಂಥ ಜಾಗದಲ್ಲಿ ಒಂದು ಹೋಳನ್ನು ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಅಡುಗೆ ಮನೆಯಲ್ಲಿ. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಥರ ಚಿಕ್ಕ ಚಿಕ್ಕ ದೀಪಗಳು, ನಾವು ಒಂದು ದೀಪನ ಹಚ್ಚಿರ್ತೀವಿ, ಅದು ನೀಟಾಗಿ ಬತ್ತಿ ಎಲ್ಲ ಆ ಕಡೆ ಹೋಗ್ಬಾರ್ದಂದ್ರೆ ಒಂದು ಸೇಫ್ಟಿ ಪಿನ್ನನ್ನು ಅಡ್ಡ ಇಟ್ಬಿಡಿ. ಈ ಥರ ಈ ಥರ ಮಾಡೋದ್ರಿಂದ ಎಣ್ಣೆ ಖಾಲಿ ಆಗೋವರೆಗೂ ದೀಪ ತುಂಬ ಚೆನ್ನಾಗಿ ಉರಿಯುತ್ತೆ. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ಗೆದ್ದಲು ಹುಳಿಗೆ ಒಂದು ಮನೆಯಲ್ಲೇ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಹತ್ತು ಹದಿನೈದು ಲವಂಗವನ್ನು ತಗೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ, ಲವಂಗವನ್ನು ಅದರೊಳಗಡೆ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರು ಕುದಿಸ್ಕೊಂಡು ಒಂದು ಚಮಚ ಕಲ್ಲುಪ್ಪು, ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕೊಳ್ಳೋಣ. ಇದು ಗೆದ್ದಲು ಹುಳುಗೆ ಒಂದು ಒಳ್ಳೆ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಈ ಥರ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈ ಥರ ಕುದಿ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಒಂದೂವರೆ ಚಮಚದಷ್ಟು ನಾನು ಹಾಕೊಂಡಿದ್ದೀನಿ. ಇದರಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಇದು ಗೆದ್ದಲು ಹುಳು ಆಗಿರ್ಬೋದು, ಜಿರ್ಲೆಗಳಾಗಿರ್ಬೋದು ಅಂತ ಒಂದು ಹುಳುಗಳಿಗೆ ಒಂದು ಒಳ್ಳೆ ಮೆಡಿಸಿನ್ ಅಂತಲೇ ಹೇಳ್ಬೋದು. ನೋಡಿ, ಇದು ಒಂದು ಲಿಕ್ವಿಡ್ ರೆಡಿ ಇದೆ. ಇವಾಗ ಒಂದು ಬೌಲನ್ನು ತಗೊಂಡಿದ್ದೀನಿ.
ಈ ನೀರನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಿದೆ. ನಿಮ್ಮ ಹತ್ರ ಯಾವುದಾದ್ರೂ ಸ್ಪ್ರೈ ಬಾಟಲ್ ಇದ್ರೆ ಅಥವಾ ಪ್ಲಾಸ್ಟಿಕ್ ಬಾಟಲ್ ಯಾವುದಾದ್ರೂ ಇದ್ರೆ ಅದಕ್ಕೊಂದೊಂದು ಹೋಲ್ ಮಾಡಿಕೊಂಡು ಅದರಲ್ಲಿ ಈ ನೀರನ್ನ ಹಾಕಿಟ್ಕೊಂಡು, ಜಾಸ್ತಿ ವುಡ್ ಇರೋ ಜಾಗದಲ್ಲಿ, ಹಳೇ ಮನೆಗಳಲ್ಲಿ ಗೆದ್ದಲು ಹುಳುಗಳು ಸಮಸ್ಯೆ ಜಾಸ್ತಿ ಇರುತ್ತೆ. ಹಳೇ ಮನೆಗಳಲ್ಲಿ, ಸಾಮಾನ್ಯವಾಗಿ ಬೆಂಗಳೂರುಗಳಲ್ಲಿ ಎಲ್ಲ ಹೊಸ ಮನೆ ಇರೋದಿಲ್ಲ. ಬಾಡಿಗೆ ಮನೆಗಳಂದ್ರೆ ತುಂಬ ಹಳೇದಾಗಿರುತ್ತೆ. ಎಲ್ಲೋ ಒಂದು ಕಡೆ ಹೊರಗಡೆ ಆಗಿರ್ಬೋದು, ಎಲ್ಲಾದ್ರೂ ಈ ಗೆದ್ದಲು ಹುಳಿನ ಸಮಸ್ಯೆ ಇರುತ್ತಲ್ಲ, ಅಂಥ ಜಾಗದಲ್ಲಿ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಈ ಒಂದು ನೀರನ್ನ ಸ್ಪ್ರೈ ಮಾಡ್ತಾ ಬರಬೇಕು. ಹಾಗೆ ಇದನ್ನ ಅವಾಗವಾಗ ಸ್ಪ್ರೈ ಮಾಡ್ತಾ ಬಂದ್ರೆ ಇದರಲ್ಲಿರುವ ಉಪ್ಪಿನ ಅಂಶದಿಂದ ಗೆದ್ದಲು ಹುಳು ಮತ್ತೆ ಬರೋಕೆ ಬಿಡೋದಿಲ್ಲ. ಮರದ ಐಟಮ್ಗಳು ಅಂದ್ರೆ ಮರದ ಡೋರ್ ಆಗಿರ್ಬೋದು, ಅಂತ ಒಂದು ಸೈಡಿಂದ ಗ್ಯಾಪ್ ಏನಾದ್ರೂ ಇತ್ತು ಅಂದ್ರೆ, ಹಳೇ ಮನೆಗಳಾಯ್ತು ಅಂದ್ರೆ ಇಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ನೋಡಿ. ಸ್ವಲ್ಪ ಗ್ಯಾಪ್ ಇರೋ ಜಾಗದಲ್ಲಾಗಿರ್ಬೋದು ನಾವು ಈ ತರ ಸ್ಪ್ರೈಯನ್ನ ಮಾಡ್ತಾ ಹೋಗ್ಬೇಕು. ನಂತರ ಇನ್ನೊಂದು ಸೊಲ್ಯೂಷನ್ ಅಂದ್ರೆ, ಒಂದು ಬೌಲಲ್ಲಿ ವೆನಿಗರ್ ಉಪ್ಪನ್ನ ತಗೊಂಡಿದ್ದೀನಿ, ಒಂದ್ ಬೌಲಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಎಲ್ಲಿ ನಮ್ಗೆ ಆ ಗೆದ್ದಲು ಹುಳುದ ಸಮಸ್ಯೆ ಬರುತ್ತೆ ಅಂತ ಜಾಗದಲ್ಲಿ ನೋಡಿ, ಈ ವೆನಿಗರಿಂದ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒಂದ್ಸಲ ಕ್ಲೀನ್ ಮಾಡಬೇಕು ನೋಡಿ. ಇದೇ ರೀತಿ ಆ ಜಾಗಕ್ಕೆ ಈ ಉಪ್ಪಿನ ವೆನಿಗರ್ ನೀರಲ್ಲಿ ಚೆನ್ನಾಗಿ ಈ ತರ ಹಚ್ಚಿ ಒರೆಸ್ಕೊಂಡ್ಬಿಡ್ಬೇಕು. ನಂತರ ಸ್ವಲ್ಪ ಅದು ಡ್ರೈ ಆಗಬೇಕು ಆ ಜಾಗ. ನಂತರ ಈ ಕೊಬ್ಬರಿ ಎಣ್ಣೆ ಅಥವಾ ನಿಮ್ಮ ನಿಮ್ಮ ಹತ್ರ ವುಡ್ಡನಿಗೆ ಹಚ್ಚೋ ಫಾಲಿಶ್ ಆಗಿರ್ಬೋದು, ಈ ಅರಳೆಣ್ಣೆ ಅಂತ ಬರ್ತದಲ್ಲ ಅದು ಕೂಡ ನಡೀತದೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಈ ವುಡ್ಡನಿಗೆ ಸಂಬಂಧಪಟ್ಟಿರುವ ಗೆದ್ದಲು ಸಮಸ್ಯೆ ಏನಾದರೂ ಇತ್ತು ಅಂದರೆ ಕೊಬ್ಬರಿ ಎಣ್ಣೆ ಪಾಲಿಶ್ ಮಾಡೋದ್ರಿಂದ ನಿಮಗೆ ಮತ್ತೆ ಅದು ಗೆದ್ದಲು ಹುಳು ಬರದ ಹಾಗೆ ನೋಡ್ಕೊಳ್ಳುತ್ತೆ ನೋಡಿ. ಈ ಥರ ನಾನು ಹಲಿಗೆ ಮೇಲೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ನೀವು ಕೂಡ ಮಾಡಿಕೊಂಡ್ರೆ ಮತ್ತೆ ಗೆದ್ದಲು ಹುಳ ಸಮಸ್ಯೆ ನಿಮಗೆ ಕಾಡೋದಿಲ್ಲ ನೋಡಿ. ಈ ಲಿಕ್ವಿಡ್ನು ಅಷ್ಟೇ, ಒಂದೆರಡು ದಿನಕ್ಕೊಂದ್ಸಲ ನೀವು ಆ ಜಾಗದಲ್ಲಿ ಹಾಕಿ ಕ್ಲೀನಾಗಿ ಒರೆಸೋದ್ರಿಂದ ಇದು ಒಂದು ಬೇಕಿಂಗ್ ಸೋಡಾ ಆಗಿರ್ಬೋದು, ಉಪ್ಪಾಗಿರ್ಬೋದು, ಚೆನ್ನಾಗಿ ಕುದಿಸಿ ಲವಂಗದ ಲಿಕ್ವಿಡ್ ಈ ಥರ ಹಿಂಗೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದರ ಸ್ಮೆಲ್ಲಿಗೂ ಕೂಡ ಗೆದ್ದಲು ಹುಳು ಸಮಸ್ಯೆ ಬರೋದಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.